ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. 5 ಮಸೀದಿ, 10 ದರ್ಗಾ, 45 ಮನೆಗಳು, ಈ ಎಲ್ಲ ಸಮುಚ್ಚಯಗಳ ಮಧ್ಯದಲ್ಲಿ ನಮ್ಮದೊಂದು ದೇವಸ್ಥಾನ. ಹೇಗಿರುತ್ತೆ ಸ್ವಾಮಿ? ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಒಂದು ದೇವಸ್ಥಾನದ ಮುಂದೆ ಇಷ್ಟೆಲ್ಲ ದರ್ಗಾಗಳು ಇರ್ಲಿಕ್ಕೆ ಸಾಧ್ಯವಾ? ಅಷ್ಟು ಜನ ಬರ್ತಾರ? ಅಷ್ಟು ಜನ ಪೀರಾಗಳು, ಮೌಲ್ವಿಗಳು ಸತ್ತಿದ್ದಕ್ಕೆ ಗೋರಿಗಳನ್ನು ಮಾಡಲಾಗಿದೆ. ದರ್ಗಾ ಅಂತಂದರೆ ಅಲ್ಲಿ ಒಬ್ಬ ಗೋರಿ ಇರಲೇಬೇಕಲ್ವಾ? ಮಜಾರ್ ಅಂತಾರೆ, ದರ್ಗಾ ಅಂತಾರೆ. ಯಾವುದೋ ಒಬ್ಬ ವ್ಯಕ್ತಿ ಅವರ ಮಹಾತ್ಮ ಸತ್ತಿದ್ದಂದರೆ ಆತನ ಗೋರಿಯನ್ನು ಅಲ್ಲಿ ಕಬರಸ್ಥಾನ ಬದಲು ಆ ಜಾಗದಲ್ಲಿ ಮಾಡಿರ್ತಾರೆ ಅಂತ. ರಸ್ತೆಯಲ್ಲಿ ಯಾರು ಹೂಳಿದ್ದನ್ನು ನಾನು ಇಲ್ಲಿವರೆಗೂ ನೋಡಿಲ್ಲ. ಆದರೆ ನಿಮಗೆ ರಸ್ತೆ ಪಕ್ಕದಲ್ಲೇ ಈ ಥರ ಮಜಾರ್ಗಳು ಮತ್ತು ದರ್ಗಾಗಳು ಕಾಣೋದು ನೀವು ಗಮನಿಸಿ ನೋಡಿ. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಇರ್ತದೆ ದರ್ಗಾ, ರಸ್ತೆ ಪಕ್ಕದಲ್ಲಿ ಇರ್ತದೆ, ಯಾವುದೋ ಹೊಲದ ಪಕ್ಕದಲ್ಲಿ ಇರ್ತದೆ. ಅಲ್ಲಿ ಸತ್ತವ್ರನ್ನ ಅಲ್ಲೇ ತೊಗೊಂಡು ಹೋಗಿ ಯಾಕೆ ಹೂಳಿದ್ರು ಅನ್ನೋದಕ್ಕೆ ನಿಮ್ಗೆ ಎಲ್ಲಿಯೂ ಸಹ ದಾಖಲಾತಿಗಳು ಸಿಗೋದಿಲ್ಲ. ಆದರೆ ಒಂದು ಹಸಿರು ಜೆಂಡ ಹಾಕಿರ್ತಾರೆ, ಒಂದು ಗೋರಿಯನ್ನು ಕಟ್ಟಿರ್ತಾರೆ. ಮೊದಲು ಗೋರಿ ಇರುತ್ತೆ, ನಂತರ ಅದ್ರ ಮೇಲೆ ಒಂದು ಛತ್ ಹಾಕಲಾಗತ್ತೆ. ಅದಾದ ಮೇಲೆ ಸುತ್ತಮುತ್ತಲು ಬಂದು ಅಡುಗೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ವಾರಕ್ಕೊಂದ್ಸಲ, 15 ದಿವ್ಸಕ್ಕೊಂದ್ಸಲ. ಮುಂದೆ ಅಲ್ಲಿಯೇ ಉರುಸು, ಸಂದಲ್ಲು, ಗಂಧ ಎಲ್ಲ ಶುರು ಆಗ್ತವೆ. ಹೀಗೆ ಒಂದು ದೇವಸ್ಥಾನದ ಸುತ್ತಮುತ್ತಲು 5 ಮಸೀದಿ, 10 ದರ್ಗಾ, 45 ಮನೆಗಳಿದ್ದಂಥ ಎಷ್ಟೋ ಅಕ್ರಮ. ಇದು ಯಾವುದೋ ಸಕ್ರಮ ಅಲ್ಲ, ಇದಕ್ಕೆ ಯಾವುದೇ ಖಾತೆ ಇಲ್ಲ, ಏನೂ ಇಲ್ಲ. ಇಷ್ಟು ಅಕ್ರಮವಾಗಿ ಕಟ್ಟಿದ್ದು. ಮತ್ತು ಈ ದೇಶದ ಕಾನೂನೇನಿದೆ, ಸಮುದ್ರದಿಂದ 45 ಮೀಟರ್ ದೂರದಲ್ಲಿ ಇದ್ದಂಥ ಸಮುಚ್ಚಯಗಳು, ಅಲ್ಲಿ ಯಾವುದೇ ಬಿಲ್ಡಿಂಗ್ಗಳನ್ನು ಕಟ್ಟಬಾರದು ಅಂತ ಕಾಯ್ದೆ ಇದೆ. ಆದರೆ ಇವೆಲ್ಲ ಈ ಪರಿಧಿಯೊಳಗೆ ಬರುವಂಥವು. ಕೋರ್ಟಿಗೆ ಮೊರೆ ಹೋಗಲಾಗತ್ತೆ. ವಿಷಯ ಎಲ್ಲಿದು ಅಂತ ಹೇಳ್ಬಿಡ್ತೀನಿ. ಇದು ಗುಜರಾತದ ಸೋಮನಾಥನಲ್ಲಿ ನಡೆದಂಥ ಘಟನೆ. ಇದ್ರ ಬಗ್ಗೆ ಹಿಂದೆ ಹೇಳಿದ್ದೆ. ಅದರ ಮುಂದುವರೆದ ಭಾಗವನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು. ಮುಂದುವರೆದ ಭಾಗ, ಕೋರ್ಟ್ ಆದೇಶವನ್ನು ಮಾಡಿತ್ತು. ಏನಂತ? ಈ ಸೋಮನಾಥ ದೇವಸ್ಥಾನದ ಏನು ಕಾರಿಡಾರ್ ಮಾಡ್ತಾ ಇದ್ರಿ, ಆ ಕಾರಿಡಾರ್ ಸುತ್ತಮುತ್ತಲು ಇರುವಂಥ ಅನಧಿಕೃತ ಕಟ್ಟಡಗಳನ್ನು ಕೆಡವ್ರಿ. ಅದೇ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ, ನೀವು ರಸ್ತೆ, ರೈಲ್ವೆ ಟ್ರ್ಯಾಕು, ಹೈವೇ, ಆ ಜಾಗದಲ್ಲಿ ಮಂದಿರ, ಮಸೀದಿ, ಗುರುದ್ವಾರ ಯಾವುದೇ ಇದ್ರೂ ಕೆಡವಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿರುತ್ತೆ. ಮೊನ್ನೆ ಅದ್ರ ಬಗ್ಗೆ ಮಾತಾಡಿದ್ದೆ ನಾನು. ತೀರ್ಪಾಗಿರಲಿಲ್ಲ, ಅಬ್ಸರ್ವೇಷನ್ನಲ್ಲಿ ಹೇಳಿತ್ತು. ಯಾವುದೇ ರಸ್ತೆ, ಹೆದ್ದಾರಿ, ಆಮೇಲೆ ಸರ್ಕಾರಿ ಜಾಗ, ರೈಲ್ವೆ ಟ್ರ್ಯಾಕು ಎಲ್ಲಿದ್ರೂ ಅದು ಮಂದಿರ, ಮಸೀದಿ, ಗುರುದ್ವಾರ, ಏನೇ ಚರ್ಚು ಯಾವುದೇ ಇದ್ರೂ ಕೆಡವಬಹುದು. ಈಗ ಅದು ತೀರ್ಪನ್ನು ಕೊಡುವ ಸಂದರ್ಭ. ಆ ಸಂದರ್ಭದಲ್ಲಿ ಕೋರ್ಟ್ ಏನಂತ ಹೇಳುತ್ತೆ? ಕೋರ್ಟ್ ಹೇಳುತ್ತೆ, ಸಮುದ್ರದಿಂದ ಇಷ್ಟು ಅಂತರದಲ್ಲಿ ಯಾವುದೇ ಕಟ್ಟಡ ಇರಬಾರ್ದು ಅಂತ ಕಾಯ್ದೆ ಇದೆ. ಆ ಕಾಯ್ದೆ ಅನ್ನೋ ಇವುಗಳನ್ನೆಲ್ಲ ಕೆಡವಬೇಕು ಅಂತ ಸರ್ಕಾರದ ವಾದ ಮೊದಲೇದು. ಎರಡನೇದು, ಇಲ್ಲಿರುವಂಥ 45 ಮನೆ, ದರ್ಗಾ, ಮಸೀದಿಗಳಿದಾವಲ್ಲ, ಇವು ಎಲ್ಲವೂ ಸರ್ಕಾರಿ ಜಾಗದಲ್ಲಿದ್ದಾವೆ. ಆದ್ದರಿಂದ ಇವುಗಳನ್ನು ಕೆಡಬೇಕು.
ಇದರ ವಿರುದ್ಧ ತಡೆಯಾಜ್ಞೆ ಕೇಳಲಿಕ್ಕೆ ಹೋಗಿರ್ತಾರೆ, ತಡೆಯಾಜ್ಞೆಯನ್ನು ಕೊಡೋದಿಲ್ಲ. ಈಗ 11 ದಿನಗಳ ಕಾಲಾವಕಾಶವನ್ನು ಕೊಡಲಾಗಿದೆ. ಅಂದರೆ ಅಕ್ಟೋಬರ್ 16ಕ್ಕೆ ಇದರ ಕುರಿತಾಗಿ ಸಮಯವನ್ನು ಕೊಟ್ಟು ಮುಂದಿನ ಇದರ ಕುರಿತಾದಂಥ ವಿಚಾರಣೆ ನಡೆಸ್ತಾರೆ. ಈ 11 ದಿವಸದಲ್ಲಿ ಕೋರ್ಟ್ ಏನು ಹೇಳುತ್ತೆ, ನಿಮಗೆ ಕೊಟ್ಟಿರುವಂಥ ಕಾಲಾವಧಿಯ ಒಳಗಡೆ ನೀವು ಭದ್ರತಾ ಸಿಬ್ಬಂದಿಯ ಜೊತೆಗೆ ಹೋಗಿ ಇಡೀ ಜಾಗವನ್ನು ಖಾಲಿ ಮಾಡಬೇಕು. ಇಷ್ಟು ಮನೆಗಳು ಕೆಡಬೇಕು, ಇಷ್ಟು ಮಸೀದಿಗಳನ್ನ ಕೆಡಬೇಕು, ಇಷ್ಟು ದರ್ಗಾಗಳನ್ನ ಕೆಡಬೇಕು. ಕೆಡವಿ ಅದರ ವರದಿಯನ್ನು ನನಗೆ ಕೋರ್ಟ್ಗೆ, ನಮ್ಮ ಪೀಠಕ್ಕೆ ಸಲ್ಲಿಸಬೇಕು. ಅಲ್ಲಿಗೆ ಹೇಗೆ ಉಜ್ಜೈನಲ್ಲಿ, ಹೇಗೆ ಕಾಶಿಯಲ್ಲಿ ಕಾರಿಡಾರ್ ಮಾಡಲಾಗಿದೆಯೋ, ಸೋಮನಾಥ ಮಂದಿರಕ್ಕೆ ಅಂಥದ್ದೊಂದು ಭವ್ಯವಾದಂಥ ದಿವ್ಯವಾದಂಥ ಕಾರಿಡಾರ್ ಲಭ್ಯವಾಗುವ ಎಲ್ಲ ತಯಾರಿ ನಡೀತಾ ಇದೆ. ಸೋಮನಾಥ ಮಂದಿರದ ಬಗ್ಗೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಸ್ವತಃ ಜವಾಹರ್ಲಾಲ್ ನೆಹರು ರಾಷ್ಟ್ರಪತಿಗೆ ಗಲಾಟೆ ಮಾಡಿ ಹೇಳ್ತಾರೆ, ನೀವು ಯಾವ ಕಾರಣಕ್ಕೂ ಸೋಮನಾಥ ಮಂದಿರ ಉದ್ಘಾಟನೆ ಹೋಗ್ಬಾರ್ದು, ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೆಂಗೆ ಹೋಗ್ತೀರಿ ಅಂತ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಹೇಳ್ತಾರೆ, ನೋಡಿ, ನಾನು ಧರ್ಮ ದೇವರನ್ನು ಬಿಟ್ಟು ರಾಷ್ಟ್ರಪತಿ ಆದವನಲ್ಲ, ಅವೆಲ್ಲ ಇಟ್ಕೊಂಡೇ ನಾನು ರಾಷ್ಟ್ರಪತಿ ಆಗಿರೋದು. ನಾನು ಹೋಗ್ತಾ ಇರೋದು ಯಾವುದೋ ಅಸಂವಿಧಾನಿಕ ಕೆಲಸಕ್ಕಲ್ಲ, ಸಾಂವಿಧಾನಿಕವಾಗಿ ನನಗಿರುವಂಥ ಹಕ್ಕನ್ನು ಪ್ರತಿಪಾದಿಸೋದು. ನಾನು ಹೋಗೇ ಹೋಗ್ತೀನಿ, ಏನು ಮಾಡ್ಕೋತೀರಿ ಮಾಡ್ಕೊಳ್ರಿ ಅಂತ ಜವಾಹರ್ಲಾಲ್ ನೆಹರು ಹೇಳ್ತಾರೆ. ಇವೆಲ್ಲವೂ ಪತ್ರಗಳಲ್ಲಿದ್ದಾವೆ. ಆ ಪತ್ರದ ಡಬ್ಬಿ 21 ಡಬ್ಬಿ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿದ್ದಾವೆ. ಅದನ್ನು ವಾಪಸ್ ಕೊಡು ಅಂತ ಕೇಳ್ತಾ ಇದ್ದಾರೆ. ಯಾವ ಆರ್ಚಿವ್ಸ್ ಇದ್ದಾವೆ, ಆರ್ಕೈವ್ಸ್ ಅಂತಾರೆ, ಏನಂತೀರ ಅದಕ್ಕೆ, ನನಗೆ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಬರಲ್ಲ. ಅವೆಲ್ಲವೂ ತೊಗೊಂಡು ಹೋಗಿದ್ದಾರೆ ಈಗ, ಅದನ್ನ ವಾಪಸ್ ಕೇಳಿದ್ದಾರೆ. ಈಗ ಪತ್ರಗಳಲ್ಲಿ ಇದೆ ಅದು. ಈಗ ಆ ಕಾರಿಡಾರ್ಗೆ ಮತ್ತೆ ಮುಕ್ತಿ ದೊರೆಯುವಂಥ ಸಾಧ್ಯತೆ ಇದೆ. ಈ ಶಾಪದಿಂದ ವಿಮೋಚನೆಯಾಗಿ ಜೀರ್ಣೋದ್ಧಾರವಾಗಿ ಅತಿ ದೊಡ್ಡದಾದಂಥ ಸೋಮನಾಥ ದೇವಾಲಯ ಗುಜರಾತ್ನಲ್ಲಿ ಲಭ್ಯವಾಗಲಿದೆ. ಏನಾಗತ್ತೆ ಅಕ್ಟೋಬರ್ 16ಕ್ಕೆ ಯಾವ ವರದಿಯನ್ನು ಸಲ್ಲಿಸ್ತಾರೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.